ಹರಿ ಓಂ.
ಸರ್ ನಮಸ್ತೆ.
ನಮಸ್ಕಾರ.
ಶ್ರೀರಾಮ ಸೇನೆ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರಾಗಿರುವ ಮುತಾಲಿಕ್ ರವರಿಗೆ ಸ್ಟ್ಯಾನಿ ಪಿಂಟೋ ಮಾಡುವ ನಮಸ್ಕಾರಗಳು.
ಏನು ಹೆಸರು?
ಸ್ಟ್ಯಾನಿ ಪಿಂಟೋ, ಕರ್ನಾಟಕ ಕ್ರೈಸ್ತ ಸಂಘಟನೆ ಸ್ಟ್ಯಾನಿ ಪಿಂಟೋ ಅಂತ.
ಸ್ಟ್ಯಾನಿ ಪಿಂಟೋ. ಎಸ್ ಸರ್, ಹೇಳಿ ಸರ್.
ಹೇಗಿದ್ದೀರಾ?
ಆರಾಮಿದ್ದೇನೆ, ಆರಾಮಿದ್ದೇನೆ.
ಬಹಳ ಹೋರಾಟಗಳು ನಡೀತಾ ಇದೆ.
ಹೌದು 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 ಹೌದು.
ಆ, ನಾವು ಕೂಡ ಇವಾಗ ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಅವರವರ ಧರ್ಮ ಒಂದು ಶ್ರೇಷ್ಠವಾಗಿರುತ್ತೆ.
ಹಾಂ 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 ಹೌದು.
ಹೌದಲ್ಲ ಸರ್? ನಾವು ಭಾರತೀಯರು, ನಮ್ಮಲ್ಲಿ ಅನೇಕ ಧರ್ಮಗಳಿದಾವೆ.
ಹಾಂ ಹಾಂ ಹಾಂ
ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಸಿಖ, ಜೈನ ಎಲ್ಲ ಧರ್ಮಗಳು ಸೇರಿ ನಾವು ಭಾರತೀಯರಾಗಿದ್ದೇವೆ. ಕರೆಕ್ಟ್ ಅಲ್ವಾ?
ಹೌದು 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 ಹೌದು.
ಆದರೆ ಇವತ್ತಿನ ದಿನ ನಮ್ಮಲ್ಲಿ ಜಾತಿ ಧರ್ಮ ಜಾತಿ ಧರ್ಮ ಅಂತೇಳಿ ನಾವು ಕಿತ್ತಾಡ್ತಾ ಇದೀವಿ. ಕರೆಕ್ಟ್ ಅಲ್ವಾ?
ಹೌದು.
ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಬಹಳಷ್ಟು ಸಮಸ್ಯೆಗಳಿದಾವೆ, ಆ ಬಹಳಷ್ಟು ಹಿಂಸೆಗಳು, ದಾಳಿಗಳು ಬೇರೆ ಬೇರೆ ನಡೀತಾ ಇದಾವೆ.
ಹೌದು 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 ಹೌದು
ಆದರೆ ನಾವು ಏನ್ ಮಾಡ್ತೀವಿ, ಯಾರು ಕೂಡ ಬರಲ್ಲ. ಕೆಲವು ಮಂದಿಗಳು ಮಾತ್ರ ಹೋರಾಟಗಾರರು ಏನ್ ಮಾಡ್ತಾರೆ, ನಮ್ಮ ಧರ್ಮ ನಮ್ಮ ಜಾತಿ ಅಂತ ನಾವು ಮಾಡ್ತಾ ಇರ್ತೀವಿ. ಮಿಕ್ಕಿದವರೆಲ್ಲ ನೋಡಿ ಸ್ವಲ್ಪ ಬರಲ್ಲ ಅವರು. ಅದಕ್ಕೆಲ್ಲ ಜಾತಿ ಧರ್ಮ ಅನ್ನೋದ್ ಬಿಟ್ಟು ಏನ್ ಮಾಡ್ತಾರೆ, ಅವ್ರದೇ ಅನ್ನೋದು ಕೂತ್ಕೊಂತಾರೆ.
ಹೌದು ಹೌದು ಹೌದು.
ಮತ್ತೆ ಇನ್ನೊಂದೇನಂದ್ರೆ, ಸಂವಿಧಾನದಲ್ಲಿ ಅವರವರ ಜಾತಿ ಧರ್ಮ ಯಾವ್ದು ಬೇಕಾದ್ರೂ ಅವರು ಆಯ್ಕೆ ಮಾಡ್ಕೊಬೋದು, ಅದ್ರ ಬಗ್ಗೆ ಮಾತಾಡ್ಬೋದು, ಧ್ವನಿ ಎತ್ಬೋದು, ಮತ ಪ್ರಚಾರ ಮಾಡ್ಬೋದು, ಹಕ್ಕು ಕೊಟ್ಬಿಟ್ಟಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಹಾಂ ಹೌದು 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 ಹೌದು.
ಏನಂತೀರಾ ಸರ್ ಇದ್ರ ಬಗ್ಗೆ? ಏನಂತೀರಾ ಧರ್ಮ ಪ್ರಚಾರ ಮಾಡೋದ್ರ ಬಗ್ಗೆ ಏನಂತೀರಾ?
ಮಾಡ್ಬೋದು ಮಾಡ್ಬೋದು, ಮಾಡೋಕ್ಕೆ ಏನು ತೊಂದರೆ ಇಲ್ಲ.
ಮಾಡ್ಬೋದು ಮಾಡ್ಬೋದು.
ಹ್ಞೂ
ಆರ್ಟಿಕಲ್ ಇಪ್ಪತ್ತೈದರ ಪ್ರಕಾರ ಧರ್ಮ ಪ್ರಚಾರ ಅವರು ಮಾಡ್ಕೊಬಹುದು.
ಹಾಂ
ಆದ್ರೆ ಈ ದಾಳಿಗಳು ನಡೀತಿದೆಯಲ್ಲ ಸರ್, ಧರ್ಮ ಪ್ರಚಾರ ಆಗುವಾಗ ಅವರವರ ಚರ್ಚ್ಗಳಲ್ಲಿ ಅವ್ರವ್ರು ಪ್ರಾರ್ಥನೆ ಮಾಡ್ತಾ ಇರ್ತಾರೆ ಕೂತ್ಕೊಂಡು.
ಹೌದು ಹೌದು
ಎಲ್ಲಿ ಹೋಗ್ಕೊಳ್ಳಿ, ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡಲ್ಲ, ಬದಲಾಗಿ ಹಿಂದೂ ಟೆಂಪಲ್ಗಳಲ್ಲಿ ಕೂತ್ಕೊಂಡು ಹೋಗಿ ಪ್ರಾರ್ಥನೆ ಮಾಡಲ್ಲ.
ಹಾಂ
ಕ್ರೈಸ್ತರು ಅವರವರ ಚರ್ಚ್ಗಳಲ್ಲೇ ಮಾಡ್ತಾರೆ.
ಹಾಂ
ಇದಕ್ಕೆ ಏನಂತೀರಾ ಸರ್? ಆದ್ರೂ ದಾಳಿ ನಡೆಯುತ್ತೆ ಒಳಗಡೆ ಹೋಗಿ.
ಹಾಂ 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 ಹಾಂ.
ಏನಂತೀರಾ ಇದಕ್ಕೆ?
ಚರ್ಚ್ಗಳಲ್ಲಿ ನಡೆದರೆ ತಪ್ಪು.
ಚರ್ಚ್ಗಳಲ್ಲಿ ಪ್ರಾರ್ಥನೆ ನಡೆದ್ರೆ ತಪ್ಪಾ?
ಅಲ್ಲ, ಅಂದರೆ ದಾಳಿ ನಡೆದು ತಪ್ಪು.
ಹಾ, ಓಕೆ ಓಕೆ.
ಹಾಂ
ದಾಳಿ ನಡೆದಿದ್ ತಪ್ಪು. ಇವಾಗ ಏನೇನ್ ಚರ್ಚ್ಗಳಲ್ಲಿ ದಾಳಿ ನಡೀತಾ ಇದೆಯಲ್ಲ, ಇದು ನಡೆದಿದ್ ತಪ್ಪು ಅಂತ ಹೇಳ್ತಾ ಇದ್ದೀರಾ?
ಹೌದು ಹೌದು.
ಹ್ಮ್, ಸರಿ ಸರ್, ಅದನ್ನೇ ನಾನು ಹೇಳಕ್ ಬರ್ತಾ ಇರೋದು. ತಮ್ಮ ಚರ್ಚ್ಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಆದ್ರೆ ಚರ್ಚ್ಗಳಲ್ಲಿ ನಾವು ಪ್ರಾರ್ಥನೆ ಮಾಡೋ ಒಳಗಡೆ ಬಂದು ಅವರ ರಾಮ ಭಜನೆ ನಡೆಯುತ್ತಲ್ಲ ಸರ್, ಅದಕ್ಕೆ ಏನಂತೀರಾ ಸರ್?
ಹಾಂ
ಚರ್ಚ್ ಒಳಗೆ ಬಂದು ರಾಮ ಭಜನೆ ಮಾಡ್ತಾರಲ್ಲ.
ಇಲ್ಲ, ಈಗ ನೀವೇನು ಹೇಳ್ತಾ ಇದ್ದೀರಿ ನನಗೆ ಗೊತ್ತಾಯಿತು.
ಹ್ಮ್
ಈಗ ನೋಡಿ, ಧರ್ಮ ಪ್ರಚಾರ ಮಾಡ್ಬೋದು, ಆದರೆ ಮತಾಂತರ ಮಾಡುವಂಥದ್ದು ಎಲ್ಲೂ ಹಕ್ಕು ಕೊಟ್ಟಿಲ್ಲ.
ಹ್ಮ್ ಓಕೆ ಸರ್, ಖಂಡಿತ ಮತಾಂತರ ಮಾಡೋಕೆ ಇಲ್ಲ.
ಸೊ ಮತಾಂತರ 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 ಮಾಡುವಂಥದ್ದು ತಪ್ಪು.
ಹ್ಮ್, ಎಸ್, ಟೂ ಹಂಡ್ರೆಡ್ ಅಗ್ರಿ.
ಆರಾಮ ಅವಶ್ಯಕವಾಗಿ ಯಾ ಯಾಕೆ ಮತಾಂತರ ಯಾಕೆ ಮಾಡಬೇಕು, ಏನು ಉದ್ದೇಶ?
ಹೌದು, ಎಸ್ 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 ಸರ್, ಖಂಡಿತ ಸರ್, ನೀವ್ ಹೇಳ್ತಿರೋದು ನಾನು ಒಪ್ಕೊಂತೀನಿ.
ಸೇವೆ ಮಾಡಿ, ಶಿಕ್ಷಣ ಕೊಡಿ.
ಮತಾಂತರ ಮಾಡೋದು ತಪ್ಪು, ನಾನು ಕೂಡ ಅದನ್ನ ಖಂಡಿಸ್ತೀನಿ.
ಹಾಂ
ಮತಾಂತರ ಮಾಡೋದು ತಪ್ಪು. ಆಗ ಮತಾಂತರ ಎಲ್ಲಿ ನಡೆಯುತ್ತೆ ಸರ್?
ಹ್ಞೂ ಅಲ್ಲ, ಎಲ್ಲ ಎಲ್ಲೇ ನಡೀಲಿ ಅದು.
ಅಲ್ಲ, ನನಗೆ ಸ್ವಲ್ಪ ಸರ್, ಸ್ವಲ್ಪ ನಿಮಗೆ ಏನ್ ಗೊತ್ತಿದೆ ಹೇಳಿ, ನನಗೂ ಕೂಡ ತಿಳ್ಕೊಂತೀನಿ. ಮತಾಂತರ ಎಲ್ಲಿ ನಡೆಯುತ್ತೆ ಸರ್?
ಅಲ್ಲ, ನೀವೇ ಹೇಳಿ ಎಲ್ಲಿ ನಡೆಯುತ್ತೆ ಅಂತ. ಇಡೀ ದೇಶದಲ್ಲಿ ನಡೀತಾ ಇದೆ, ಇಡೀ ಜಗತ್ತಿನಲ್ಲಿ ನಡೀತಾ ಇದೆ.
ಅಲ್ಲಲ್ಲ, ನೀವು ಮತಾಂತರ ಮಾಡೋದು ತಪ್ಪು ಅಂತ ಹೇಳ್ತಾ ಇದ್ದೀರಿ, ಮತಾಂತರ ನಡೆಯೋದು ತಪ್ಪು ಅಂತ ಹೇಳ್ತಾ ಇದ್ದೀರಾ, ಓಕೆ. ಮತಾಂತರ ಎಲ್ಲಿ ನಡೆಯುತ್ತೆ ಅನ್ನೋದು ಸರ್ ನನ್ನ ಪ್ರಶ್ನೆ.
ಅಲ್ಲಿ ಎಲ್ಲ ಕಡೆ ನಡೆಯುತ್ತೆ. ಈಗ ನೀವು ನೀವು ಮತಾಂತರ ಆದಂಥವ್ರೆ, ನೀವೇನು ಒರಿಜಿನಲ್ ಸ್ಕಾಟ್ಲ್ಯಾಂಡು, ಇಂಗ್ಲೆಂಡು, ಬ್ರಿಟಿಷರಿಂದ ಬಂದಂಥವ್ರಲ್ಲ ನೀವು.
ಇಲ್ಲ ಸರ್, ಇಲ್ಲ ಇಲ್ಲ, ಅಲ್ಲಲ್ಲ, ಮತಾಂತರ ಯಾರ್ ಮಾಡ್ತಾರೆ, ಎಲ್ಲಿ ನಡೆಯುತ್ತೆ ಅನ್ನೋದು ಪ್ರಶ್ನೆ.
ಅದನ್ನೇ ಹೇಳೋದು ನಾನು, ಇಡೀ ದೇಶದಲ್ಲಿ ನಡೀತಾ ಇದೆ, ಎಲ್ಲ ಕಡೆ ನಡೀತಾ ಇದೆ.
ಇಲ್ಲ ಸರ್, ಇದು ದೇಶದಲ್ಲಿ ನಡೆಯುತ್ತೆ, ಓಕೆ.
ಹಾಂ,
ಮತಾಂತರ ಚರ್ಚಲ್ಲಿ ನಡೆಯುತ್ತಾ, ಇಲ್ಲ ಪಾರ್ಕ್ ಅಲ್ಲಿ ನಡೆಯುತ್ತಾ, ಇಲ್ಲಾಂದ್ರೆ ಸ್ಕೂಲ್ ಕಾಲೇಜುಗಳಲ್ಲಿ ನಡೆಯುತ್ತಾ ಅನ್ನೋದು ನನ್ನ ಪ್ರಶ್ನೆ.
ಚರ್ಚ್ನಲ್ಲೂ ನಡೆಯುತ್ತೆ, ಹೊರಗಡೆನೂ ಮಾಡ್ತಾರೆ, ಎಲ್ಲ ಕಡೆ ಮಾಡ್ತಾರೆ.
ಸರ್, ಮತಾಂತರ ಚರ್ಚಲ್ಲಿ ನಡ್ಸಕ್ಕೆ ಯಾವುದೇ ಜಡ್ಜ್ ಲಾಯರ್ ಇರಲ್ಲ ಸರ್. ಮತಾಂತರ ನಡೆಯೋದು ಕಾನೂನಿನ ಚೌಕಟ್ಟಿನಲ್ಲಿ ಸರ್.
ಹಾಂ,
ಕಾನೂನು ಇರುತ್ತೆ. ನಾನು ಯಾವ್ದಾದ್ರು ಒಂದು ಈ ಮತದಿಂದ ಇನ್ನೊಂದು ಮತಕ್ಕೆ ಹೋಗ್ಬೇಕು ಅನ್ನೋದಿದ್ರೆ ನಾನು ಕೋರ್ಟಿಗೆ ನಾನು ಡಾಕ್ಯುಮೆಂಟೇಶನ್ ಲಾಯರ್ನ ಇಟ್ಕೊಂಡು ಡಾಕ್ಯುಮೆಂಟೇಶನ್ ಕೊಡ್ಬೇಕು, ಸಬ್ಮಿಟ್ ಮಾಡ್ಬೇಕು, ಸೆಲ್ಫ್ ಅಫಿಡೇವಿಟ್ ಕೊಡ್ಬೇಕು, ಇವೆಲ್ಲ ಪ್ರೊಸೀಜರ್ ಇದೆ ಸರ್. ಮಿನಿಮಮ್ ಆರು ತಿಂಗಳು ಸಮಯ ಬೇಕು ಸರ್ ಮತಾಂತರ ಆಗಕ್ಕೆ. ಏನ್ ಸರ್?
ಅಲ್ಲ, ಆರು ತಿಂಗ್ಳು ತಗೊಳ್ಳಿ, ವರ್ಷ ತಗೊಳ್ಳಿ, ಆದರೆ ಮತಾಂತರ ಅನ್ನುವಂಥದ್ದು ತಪ್ಪು.
ಹೌದು ಹೌದು ಹೌದು, ಕರೆಕ್ಟಾ? ಎಸ್ ಸರ್, ಆದ್ರೆ ಮತಾಂತರ ನಡೀತಿದೆ ಅಂತ ಹೇಳಿ ಚರ್ಚ್ ಒಳಗ್ ನುಗ್ಗಿ ದಾಳಿ ಮಾಡ್ತಾ ಇದಾರೆ. ಚರ್ಚ್ ಒಳಗ್ ಮತಾಂತರ ನಡೀತಾ ಇಲ್ವಲ್ಲ?
ಅಲ್ಲ, ಮಾಡ್ತಾ ಇದ್ದಾರೆ, ಅಲ್ಲೂ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಮಾಡ್ತಾ ಇದ್ದಾರೆ.
ಚರ್ಚ್ ಇಲ್ಲ ಇಲ್ಲ, ಯಾ ಯಾರು ಜಡ್ಜ್ ಲಾಯರ್ ಯಾರು ಇರಲ್ಲ ಸರ್ ಇದರಲ್ಲಿ ಚರ್ಚ್ ಒಳಗಡೆ.
ನೋಡಿ, ಮತಾಂತರಕ್ಕೆ ಜಡ್ಜು ಲಾಯರ್ ಬೇಕಾಗಿಲ್ಲ, ಪಾದ್ರಿ ಒಬ್ರು ಇದ್ರೆ ಸಾಕು.
ಹಾ, ಇಲ್ಲ ಇಲ್ಲ, ಸಾಧ್ಯ ಇಲ್ಲ. ಪಾದ್ರಿ ಏನು ಸರ್ಟಿಫಿಕೇಟ್ ಕೊಡಲ್ಲ ಸರ್, ಜಾತಿ ಪ್ರಮಾಣ ಪತ್ರ ಕೊಡಲ್ಲ ಪಾದ್ರಿ
ನೋಡಿ, ಸರ್ಟಿಫಿಕೇಟ್ ಏನು ಒಮ್ಮೆಲೆ ಈಗ ಯಾರೋ ಬಂದ ಕೂಡಲೇನೋ ಕೊಡಲ್ಲ, ಅದೆಲ್ಲ ಪ್ರೊಸೀಜರ್ ಇರುತ್ತೆ, ಆ ಪ್ರೊಸೀಜರ್ ಪ್ರಕಾರ ನಡೆಯುತ್ತೆ.
ಸರ್. ಹಾಗಾದ್ರೆ ನಮ್ಮ ದೇಶದಲ್ಲಿ ಬಂದ್ಬಿಟ್ಟು ಕ್ರೈಸ್ತರು ಎಷ್ಟು ಸಂಖ್ಯೆ ಇದೆ ಅನ್ನೋದು ಗೊತ್ತಿದೆ ನಮಗೆ. ಒಂದು ಸಮಯದಲ್ಲಿ ಟೂ ಪರ್ಸೆಂಟ್ ಟೂ ಪರ್ಸೆಂಟ್ ಅಂತ ಹೇಳ್ತಾ ಇದ್ರು ಸರ್.
ಹ್ಞೂ
ಹಾಗಾದ್ರೆ ಮತಾಂತರ ನಡೆದ್ರೆ ಅಟ್ಲೀಸ್ಟ್ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಬರ್ಬೇಕಾಗಿತ್ತಲ್ಲ ಸರ್, ಯಾಕೆ ಸರ್ ಟೂ ಪರ್ಸೆಂಟ್ ಎಲ್ಲ ಇದೆ?
ಹ್ಞೂ ಈಗ ಅದರಲ್ಲಿ ತಂತ್ರಗಾರಿಕೆ ಇದೆ ನಿಮ್ಮ ಈ ಕ್ರಿಶ್ಚಿಯನ್ರಲ್ಲಿ
ಕ್ರಿಶ್ಚಿಯನ್ ಅಲ್ಲಿ ತಂತ್ರಗಾರಿಕೆ ಇದೆ, ಓಕೆ.
ತಂತ್ರಗಾರಿಕೆ ಇದೆ. ಹೇಗೆ ಅಂತಂದರೆ, ಈಗ ನಾನು ಮತಾಂತರ ಆದರೆ ನನ್ನನ್ನು ನೀವು ರಿಜಿಸ್ಟ್ರೇಷನ್ನಲ್ಲಿ ಮತಾಂತರ ಮಾಡೋದಲ್ಲ, ನಾನೊಬ್ಬ ಹಿಂದುಳಿದವನಿದ್ದೀನಿ.
ಹ್ಮ್ ಹಾ,
ಸೊ ಹಿಂದುಳಿದವನು ಮತಾಂತರ ಆದರೆ ನೀವು ರಿಜಿಸ್ಟ್ರೇಷನ್ದಲ್ಲಿ ಮಾಡಿಸೋದಿಲ್ಲ, ಯಾಕೆಂದರೆ ಹಿಂದುಳಿದವನಿಗೆ ಹಿಂದುಳಿದ ಫೆಸಿಲಿಟೀಸ್ ಸಿಗಬೇಕಲ್ಲ. ಸೊ ಆ ದೃಷ್ಟಿಯಿಂದ ಮತಾಂತರ ಮಾಡೋದಿಲ್ಲ.
ರಿಜಿಸ್ಟ್ರೇಷನ್ ಆದ್ರೆ ಮಾತ್ರ ಅಲ್ಲ ಸರ್ ಮತಾಂತರ.
ನೀವು ಚರ್ಚ್ನಲ್ಲಿ ಮಾತ್ರ ಅವನನ್ನು ನಿಮ್ಮ ಲಿಸ್ಟ್ನಲ್ಲಿ ಅವನು ಸೇರಿಸ್ಕೊಂಡಿರ್ತೀರಿ.
ಹಾ
ಮನೆಯಲ್ಲಿ ಮನೆಯಲ್ಲಿ ಇರುವಂಥ ಎಲ್ಲ ಹಿಂದೂ ಫೋಟೋಗಳನ್ನು ತೆಗೆಸಿರ್ತೀರಿ, ಅವನು ಕೊರಳಲ್ಲಿರುವಂಥ ಹಿಂದೂ ತಾಯತವನ್ನು ತೆಗೆದು ಕ್ರಾಸ್ ಹಾಕಿರ್ತೀರಿ.
ಹ್ಮ್ ಹ್ಮ್
ಸೊ ಅದು ಆ ಪ್ರೊಸೆಸ್ನಲ್ಲಿ ಅವನು ಕ್ರಿಶ್ಚಿಯನ್ ಆಗಿರ್ತಾನೆ. ಅವ ಅಕೌಂಟ್ನಲ್ಲಿ ಇರುವುದಿಲ್ಲ, ನಿಮ್ಮ ನಿಮ್ಮ ಲೆಕ್ಕದಲ್ಲಿ ಇರುವುದಿಲ್ಲ, ಈ ಹೊರಗಡೆ ಲೆಕ್ಕದಲ್ಲಿ ಇರುವುದಿಲ್ಲ, ಅದು ನಿಮ್ಮ ಲೆಕ್ಕದಲ್ಲಿ ಅವನು ಇರ್ತಾನೆ.
ಹಾ ಸರ್, ಮತಾಂತರ ಅಂದ್ರೆ ನೋಡಿ ಸರ್, ನೀವ್ ಹೇಳಿದ್ ಒಪ್ಕೊಂತೀನಿ.
ಸೊ ಹಾಗಾಗಿ ನಿಮ್ಮ ಲೆಕ್ಕದಲ್ಲಿ ನಿಮ್ಮ ಲೆಕ್ಕದಲ್ಲಿ ಇವತ್ತು ತಗೊಂಡ್ರೆ ಇಡೀ ದೇಶದಲ್ಲಿ ಟೆನ್ ಪರ್ಸೆಂಟ್ಗಿಂತ ಜಾಸ್ತಿ ಇದ್ದೀರಿ ನೀವು.
ನೀವ್ ಹೇಳಿದ್ ಒಪ್ಕೊಂತೀನಿ. ಟೆನ್ ಪರ್ಸೆಂಟ್ ಇಂದ ಜಾಸ್ತಿ ಇದೀವ ಕ್ರೈಸ್ತರು ನಾವು?
ಹೌದು. ಈ ರೀ ಈ ರೀತಿ ಆದರೆ ಇನ್ನು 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 ಲೆಕ್ಕದಲ್ಲಿರೋದು ಫೈವ್ ಪರ್ಸೆಂಟ್ ಏನೋ ಇದೆ ರೀ ಅಷ್ಟೇ ಲೆಕ್ಕದಲ್ಲಿ.
ಓ ಸ್ತೋತ್ರ ಸರ್, ನಿಜವಾಗ್ಲೂ ನನಗೆ ಗೊತ್ತಿದ್ದಿಲ್ಲ ಈ ಮಾಹಿತಿ. ಹಾ ಹ್ಮ್ ಓ ಓಕೆ ಓಕೆ, ಲೆಕ್ಕದಲ್ಲಿ ಫೈವ್ ಪರ್ಸೆಂಟ್ ಇದೀವಿ, ಆದ್ರೆ ಟೆನ್ ಪರ್ಸೆಂಟ್ ಇದೀವಿ ನಾವು ಕ್ರೈಸ್ತರು ಅಂತ ನೀವ್ ಹೇಳ್ತಾ ಇದ್ದೀರಾ.
More than that.
More than ten.
ಹಾಂ
ದೇವ್ರಿಗೆ ಸ್ತೋತ್ರ ಸರ್, ನಿಜವಾಗ್ಲೂ ಈ ವಿಷಯ ನನಗೆ ಗೊತ್ತಿದ್ದಿಲ್ಲ ಆಕ್ಚುಲಿ, ನನಗೆ ನಿಮ್ಮ ನಿಮ್ಮ ಕಡೆಯಿಂದ ಗೊತ್ತಾಗಿದೆ ಇವಾಗ ಮೋರ್ ದೆನ್ ಟೆನ್ ಇದ್ದಾರೆ ಕ್ರೈಸ್ತರು ಅಂತ.
ಹಾಂ ಮತ್ತು ಎರಡು ರೀತಿ ಎರಡು ರೀತಿ ಎರಡು ರೀತಿ ನೀವು ಕನ್ವರ್ಷನ್ ಮಾಡ್ತಾರೆ.
ಹಾ
ಒಂದು ನೇರವಾಗಿ ಕ್ರಿಶ್ಚಿಯನ್ ಮಾಡೋದು ಒಬ್ಬ ವ್ಯಕ್ತಿನ, ಇನ್ನೊಂದು ಮಾನಸಿಕವಾಗಿ ಬದಲಾವಣೆ ಮಾಡುವಂಥದ್ದು.
ಹಾ ಹಾ
ಇವತ್ತು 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 ಹಾಂ ಹೌದು ಹೌದು, ಹೇಳ್ತೇನೆ ನಿಮಗೆ ಹೇಗೆ ಅಂತ.
ಮಾನಸಿಕ ಎರಡು ತರ ಮತಾಂತರ ಇದೆಯಾ ಸರ್? ಮತಾಂತರ ಅನ್ನೋದು ಎರಡು ತರ ಇದೆ. ಓಕೆ ಹೇಳಿ ಸರ್.
ಹಾಂ ಹೇಗೆ ಹೇಗೆ ಅನ್ನೋದು ಹೇಳ್ತೇನೆ ನಿಮಗೆ.
ಹಾ ಸರ್.
ಈಗ ಶಾಲಾ ಕಾಲೇಜ್ಗಳಲ್ಲಿ ಇವತ್ತು ಮತಾಂತರದ್ದು ಕೈಗೆ ಬಳೆ ಹಾಕೋಂಗಿಲ್ಲ, ಕುಂಕುಮ ಹಾಕಂಗಿಲ್ಲ, ಅವ್ವ ಅಪ್ಪ ಅಮ್ಮ ಅನ್ನಂಗಿಲ್ಲ, ಮಮ್ಮಿ ಡ್ಯಾಡಿ ಅನ್ಬೇಕು, ಬೂಟ್ ಹಾಕೊಂಡು ಮನೆಯೊಳಗೆ ಎಲ್ಲ ಕಡೆ ಓಡಾಡಬೇಕು, ಆಂಟಿ ಅಂಕಲ್ ಅನ್ಬೇಕು, ಕೇಕು ಕ್ಯಾಂಡಲ್ ಮಾಡಬೇಕು.
ಹಾ ಓಕೆ ಓಕೆ ಹಾ ಹಾ ಓ ಹೋ ಹೋ ಅಪ್ಪ ಅಮ್ಮ ಇದೆಲ್ಲ ಬಿಟ್ಟು ಆಂಟಿ ಅಂಕಲ್ ಹೇಳ್ಬೇಕು.
ಇದೆಲ್ಲವೂ ಕೂಡ ಕ್ರಿಶ್ಚಿಯನ್ ಮತಾಂತ ಮಾನಸಿಕವಾಗಿ ಮತಾಂತರ ಮಾಡುವಂಥ ಪ್ರಕ್ರಿಯೆ ಇದು.
ಹಾ
ಹಿಂದೂ ಧರ್ಮವನ್ನ ಒಳಗಡೆಯಿಂದನೇ ಎಲ್ಲ ನಾಶ ನಾಶ ಮಾಡುವಂಥ ತಂತ್ರಗಾರಿಕೆ ನಿಮ್ಮದು.
ಮಾನಸಿಕ. ಓ ಹಿಂದೂ ಧರ್ಮವನ್ನ ನಾಶ ಮಾಡಕ್ಕೆ ಈ ತಂತ್ರಗಾರಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಹಿಂದೂ ಧರ್ಮದ ಸಂಸ್ಕೃತಿ ಆಚರಣೆಯನ್ನ ನಾಶ ಮಾಡುವಂಥ ವ್ಯವಸ್ಥಿತ ಷಡ್ಯಂತ್ರ ಇದು. ಹೋಗೋಣ.
ಷಡ್ಯಂತ್ರ.
ಹಾಂ,
ಇದಕ್ಕೆ ಒಂದು ಒಂದು ರೀತಿಯಲ್ಲಿ ಇದೊಂದು ಮತಾಂತರ ಅಂತೀರಾ. ಎರಡನೇ ರೀತಿ ಯಾವುದು ಸರ್?
ಎರಡನೇದಂದ್ರೆ ನೇರವಾಗಿ ಅವನನ್ನು ಕ್ರಿಶ್ಚಿಯನ್ ಮಾಡೋದು,
ನೇರವಾಗಿ ಕ್ರಿಶ್ಚಿಯನ್ ಹೇಗೆ?
ವ್ಯಕ್ತಿ ವ್ಯಕ್ತಿಯನ್ನೇ ಬದಲಾವಣೆ ಮಾಡೋದು.
ಅಲ್ಲ, ಇವಾಗ ಮೊದಲನೇದ್ರಲ್ಲೇ ಬಂತಲ್ಲ ಸರ್ ನೀವ್ ಹೇಳಿದ್ದು, ಎರಡನೇದ್ರಲ್ಲಿ ಹೆಂಗ್ ಬಂತದು?
ಅಲ್ಲಲ್ಲ, ಮೊದಲನೇದು ನೇರವಾಗಿ ವ್ಯಕ್ತಿಯನ್ನೇ ಬದಲಾವಣೆ ಮಾಡೋದು. ಈಗ ಒಬ್ಬ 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 ಹಾಂ ಎರಡನೇದು ಮಾನಸಿಕವಾಗಿ ಹಿಂದೂ ಸಂಸ್ಕೃತಿಯನ್ನ ಒಳಗಡೆಯಿಂದನೇ ನಾಶ ಮಾಡೋದು.
ಮೊದಲನೇದಾಗಿ ನೇರವಾಗಿ ವ್ಯಕ್ತಿನ ಬದಲಾವಣೆ ಮಾಡೋದು, ಎರಡನೇದು ಸರ್ ಯಾವ್ದಾದ್ರು ಒಂದು ಸ್ವಲ್ಪ ನೇರವಾಗಿ ಇವಾಗ ಮತಾಂತರ ಮಾಡಿದ ಯಾವ್ದೋ ಒಂದು ಎಕ್ಸಾಂಪಲ್ ಕೊಡಿ ಸರ್, ರಾಜ್ಯದಲ್ಲಿ ಆಗಿರೋದು ಘಟನೆ.
ಈಗ ಹುಬ್ಬಳ್ಳಿಯಲ್ಲೇ ಮೊನ್ನೆ ಪ್ರತಿಭಟನೆ ಆಯಿತು.
ಹ್ಮ್ ಹ್ಮ್ ಮೊನ್ನೆ ಪ್ರತಿದ ಸೋಮು ಅವ್ರದ್ದಾಯ್ತು ಹೇಳಿ.
ನೀವು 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 ಎಲ್ಲಿ, ಯಾವ ಊರು ನಿಮ್ಮದು?
ನಮ್ದು ಬೆಂಗಳೂರು.
ಹಾಂ,
ಬೆಂಗಳೂರು
ಬೆಂಗಳೂರು. ಸೊ ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿಯಲ್ಲಿ ಗೊತ್ತಿದೆ.
ಅಲ್ಲ, ಸೋಮು ಅಲ್ಲಿ ಹುಬ್ಳಿಯಲ್ಲಿ ನಡೆದಿದ್ದು ಗೊತ್ತಿದೆ, ಸೋಮು ಅವ್ರದ್ದು ಚರ್ಚಲ್ಲಿ.
ಹಾಂ, ಅವರಾದಿ ಅನ್ನುವಂಥ ಒಬ್ಬ ಲಿಂಗಾಯತ ವ್ಯಕ್ತಿ, ಅವನು ಪಾದ್ರಿ ಇದ್ದಾನೆ.
ಹಾ ಸೋಮು.
ಅವನು ಆದ ಕೂಡಲೇ ಅವ್ರ ತಂಗಿ, ಅವನ್ನ ಅರೆಸ್ಟ್ ಮಾಡಿದ ಕೂಡಲೇ ಅವ್ರ ತಂಗಿ ಪ್ರೆಸ್ ಮೀಟ್ ಮಾಡಿದರು.
ಹ್ಮ್ ಅವ್ರ ತಂಗಿ ಗಂಗಾ ಅವ್ರ ಹೆಸರು.
ಹಾಂ, ಏನು ಮಾಡಿದ್ರು ಗೊತ್ತಾ ಅವ್ರು ಪ್ರೆಸ್ ಮೀಟು? ನೇರವಾಗಿದೆ ಹೇಳಿದರು. ಏನು ಹೇಳಿದರು?
ನಾನು ಲಿಂಗಾಯತೆ ಕುಟುಂಬದಿಂದ ಬಂದ್ರು ಕೂಡ ನಾನು ಯೇಸು ಕ್ರಿಸ್ತನನ್ನು ಹಿಂಬಾಲನೆ ಮಾಡ್ತಾ ಇದ್ದೀನಿ, ಇದು ನನ್ನ ನನ್ನ ಹಕ್ಕು, ಸಂವಿಧಾನ ಸಂವಿಧಾನ ನನಗೆ ಕೊಟ್ಟಿದೆ ಹಕ್ಕು, ನಾನು ಕ್ರೈಸ್ತ ಧರ್ಮವನ್ನು ಸ್ವೀಕಾರ ಮಾಡಿದ್ದೇನೆ, ಯೇಸು ಕ್ರಿಸ್ತನ ಹಿಂಬಾಲನೆ ಮಾಡ್ತಾ ಇದ್ದೀನಿ, ಆದ್ರೆ ನನ್ನ ಜಾತಿ ಧರ್ಮ ನನ್ಗಿನ್ನೂ ಬದಲಾವಣೆ ಆಗಿಲ್ಲ, ಯಾಕಂದ್ರೆ ಸರ್ಕಾರ ನನಗಿನ್ನೂ ಲೆಟರ್ ಕೂಡ ಕೊಟ್ಟಿಲ್ಲ ಅಂತ ಹೇಳೋದು.
ಎಸ್ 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 ಹಾಂ, ನಾನು ಮತಾಂತರ ಆಗಿಲ್ಲ. ಹಾಂ ಹಾಂ ಇದು ಇದು ಎರಡು ಮೊದಲನೇ ತಂತ್ರ ಇದು.
ಹಾ ಸರ್.
ಇದನ್ನ ನೀವು ನೇರವಾಗಿ ಆ ವ್ಯಕ್ತಿಯನ್ನೇ ಬದಲಾವಣೆ ಮಾಡುವಂಥದ್ದು ಮೊದಲನೇದು.
ಹ್ಮ್ ಹ್ಮ್.
ಇನ್ನು ಎರಡನೇದು ಹೇಳಿದಲ್ಲ, ಮಾನಸಿಕವಾಗಿ ಬದಲಾವಣೆ ಮಾಡೋದು.
ಮಾನಸಿಕವಾಗಿ ಬದಲಾವಣೆ ಆಗೋದು. ನೋಡಿ ಸರ್, ಒಂದು ಹೇಳ್ತೀನಿ ನೋಡಿ, ನಿಜವಾಗಿಯೂ ಕೂಡ ನಾವು ಅನೇಕ ವಿಷಯ ನಾವು ನಿಮ್ಮಿಂದ ಕಲಿಯೋದಿರುತ್ತೆ, ನಮ್ಮಿಂದ ನೀವು ಕಲಿಯೋದಿರುತ್ತೆ, ವ್ಯಕ್ತಿಯಿಂದ ವ್ಯಕ್ತಿ ಕಲಿಯುವಂಥದ್ದು ಬಹಳ ಇರುತ್ತೆ.
ಹ್ಮ್ ಹ್ಮ್
ನಾನು ಹೇಳೋದು ಸಮಾಜದಲ್ಲಿ ಓಕೆ ಎಲ್ಲರೂ ಸೇರಿ ಬೆರಕೆಯಾಗಿ ನಾವು ಊಟ ಮಾಡುವಾಗ ಅಕ್ಕಿ ಇದು ಆ, ದಲಿತ ಬೆಳೆದ, ಇದು ಮುಸ್ಲಿಂ ಬೆಳೆದ, ಕ್ರೈಸ್ತ ಬೆಳೆದ ಅಂತ ನಾವು ಊಟ ಮಾಡಲ್ಲ ಸರ್.
ಹ್ಮ್ ಹ್ಮ್
ಹಾಗೆ ಊಟ ಮಾಡ್ಬಿಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಹೊಟ್ಟೆ ಹಸ್ದಿರುತ್ತೆ, ಹೊಟ್ಟೆ ತುಂಬಿದ್ರೆ ಸಾಕು ಅಂತ ಊಟ ಮಾಡ್ಬಿಡ್ತೀವಿ ಸರ್.
ಹ್ಮ್ ಹ್ಮ್
ನಾವು ಚಿಕ್ಕವರಿದ್ದಾಗ ನೋಡಿದೆ ಸರ್, ನಮ್ದು ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ನಾವು ಇರುವಾಗ ಯಾರಾದ್ರೂ ಗಣೇಶ ಹಬ್ಬ ಮಾಡುವಾಗ ಓಡೋಗ್ತಾ ಇದ್ವಿ ಸರ್. ಗಣೇಶ ಏ ನೀರಿಗೆ ಬಿಡ್ತಾ ಇದ್ವಿ ಅಂತ ಎಲ್ಲ ಓಡೋಗ್ತಾ ಇದ್ವಿ ಸರ್ ಗಣೇಶ.
ಹ್ಮ್
ಅದೇ ರೀತಿ ನಾವು ಕ್ರಿಸ್ಮಸ್ ಮಾಡುವಾಗ ಎಲ್ಲರೂ ಕೂಡ ನಮ್ಮ ಕ್ರಿಸ್ಮಸ್ ಹಬ್ಬಕ್ಕೆ ಬರೋದು. ಮುಸ್ಲಿಂ ಹಬ್ಬ ಇದು ಮಾಡುವಾಗ ಅವರು ಏನೇ ಇದು ಮಾಡಿದ್ರು ನಾವೆಲ್ಲ ಹೋಗ್ತಾ ಇದ್ವು. ಆ ಯೂನಿಟಿಯಲ್ಲಿ ನಾವು ಬಂದ್ವು ಸರ್.
ಹ್ಮ್
ಆದ್ರೆ ಈ ಬೆಂಗಳೂರಲ್ಲಿ ಬಂದು ನೋಡ್ತಾ ಇದೀವಿ, ಜಾತಿ ಧರ್ಮ ವೈಷಮ್ಯ, ಆ ಜಾತಿ ಈ ಜಾತಿ, ಈ ಜಾತಿಯಿಂದ ಆ ಜಾತಿ, ಆ ಜಾತಿಯಿಂದ ಈ ಜಾತಿ, ಇದೆಲ್ಲವನ್ನು ನೋಡ್ತಾ ಏನ್ ಅನ್ಸುತ್ತೆ ಹೇಳಿ ಸರ್?
ಹ್ಮ್
ನಾವು ಮನುಷ್ಯ ಧರ್ಮದಲ್ಲಿ ಇದೀವೋ ಆ ಇಲ್ಲ ಜಾತಿ ವ್ಯವಸ್ಥೆಯಲ್ಲಿ ಬಿದ್ದಿದೀವೋ?
ಹ್ಮ್ ಹ್ಮ್
ಅಂಬೇಡ್ಕರ್ ನಮಗೆ ಸಂವಿಧಾನ ಕೊಟ್ಟಿದ್ದಾರೆ, ಆ ಅನೇಕ ರೀತಿಯಾದ ಕೊಡುಗೆಗಳಿದೆ.
ಹ್ಮ್ ಹ್ಮ್
ಆದ್ರೂ ಕೂಡ ಈ ಜಾತಿ ವೈಷಮ್ಯಕ್ಕೆ ಬಿದ್ದು ನಮ್ಮನ್ನೇ ನಾವು ಹಾಳು ಮಾಡ್ಕೊಂತ ಇದೀವಿ ಅಂತ ಅನಿಸ್ತಾ ಇಲ್ವಾ ಸರ್ ನಮಗೆ ಇವತ್ತಿನ ದಿನ?
ಹ್ಮ್ ನಿಮ್ಮ ಉಪದೇಶ ಬೇಡ ನನಗೆ, ಇದೆಲ್ಲ ಬಹಳ ದೊಡ್ಡ ದೊಡ್ಡ ಉಪದೇಶ. ನಾನು ನಲವತ್ತಾರು ವರ್ಷ ಆಯ್ತು ಮನೆ ಬಿಟ್ಟು, ನಾನು ಇಂಜಿನಿಯರಿಂಗ್ ಕೆಲಸ ಮಾಡ್ತಾ ಇದ್ದೀನಿ.
ಸರ್ ಇದು ಬಹಳ ದೊಡ್ಡ ಉಪದೇಶ ಅಂತ ಅನಿಸ್ತಾ ಇದೆಯಾ ಸರ್ ನಿಮಗೆ?
ಇಲ್ಲಿ ಇಲ್ಲಿ ನೋಡಿ, ಇವತ್ತು ಅಂಬೇಡ್ಕರ್ ಅವರು ಕ್ರಿಶ್ಚಿಯನ್ ಆಗ್ಲಿಲ್ಲ, ಅಂಬೇಡ್ಕರ್ ಅವರು ಮುಸ್ಲಿಂ ಆಗ್ಲಿಲ್ಲ.
ಹ್ಮ್ ಹ್ಮ್
ಯಾಕೆ ಹೇಳಿ?
ಹ್ಮ್ ಯಾಕೆ ಯಾಕೆ ಸರ್ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ರ ಹಾಗಾದ್ರೆ?
ಯಾಕೆ ಹೇಳಿ ನೀವು? ಅದನ್ನೇ ಹೇಳೋದು ನಾನು, ಕ್ರಿಶ್ಚಿಯನ್ ಆಗ್ಲಿಲ್ಲ ಅವರು, ಮುಸ್ಲಿಮರಾಗ್ಲಿಲ್ಲ.
ಹ್ಮ್ ಹ್ಮ್
ಕ್ರಿಶ್ಚಿಯನ್ರು ಬಂದಿದ್ರು, ಮುಸ್ಲಿಮರು ಬಂದಿದ್ರು.
ಹ್ಮ್
ಯಾವಾಗ ಡಾಕ್ಟರ್ ಅಂಬೇಡ್ಕರ್ ಅವರು ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ಹಿಂದೂ ಆಗಿ ಸಾಯುವುದಿಲ್ಲ ಅಂತನ್ನುವಂಥ ಹಿನ್ನೆಲೆಯಲ್ಲಿ ಹೇಳಿದ ಕೂಡಲೇ ಹೈದರಾಬಾದ್ ನಿಜಾಮ ಬಂದು ಭೇಟಿಯಾಗಿ ನೀವು ಮುಸ್ಲಿಂ ಆಗಿ ನಿಮ್ಗೆ ಅದು ಮಾಡ್ತೀವಿ ಇದು ಕೊಡ್ತೀವಿ ಎಲ್ಲ ಹೇಳಿದ್ರು ಕೂಡ ಅವರು ಮುಸ್ಲಿಂ ಆಗಲಿಲ್ಲ.
ಹ್ಮ್ ಹಾ
ಇನ್ನು ಕ್ರಿಶ್ಚಿಯನ್ ವ್ಯಾಟಿಕನ್ ಸಿಟಿಯಿಂದ ಅಲ್ಲಿಂದ ಎಲ್ಲ ಬಂದರು, ಭೇಟಿ ಆದರು, ಮಾತಾಡಿದರು, ನನಗೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿದರು, ಆದರೂ ಕ್ರಿಶ್ಚಿಯನ್ ಆಗಲಿಲ್ಲ. ಯಾಕೆ ಆಗಲಿಲ್ಲ ಹೇಳಿ?
ಹ್ಮ್ ಹೇಳಿ ಸರ್.
ಹೇಳಿ.
ಅಲ್ಲ ಹೇಳಿ ಸರ್, ನೀವು ಹೇಳ್ತಾ ಇದ್ದೀರಾ, ಕಂಟಿನ್ಯೂ ಮಾಡಿ, ನಾನು ಮಾತಾಡ್ತೀನಿ ಇದ್ರ ಬಗ್ಗೆ.
ಹಾ, ಈಗ ಯಾಕಾಗ್ಲಿಲ್ಲ ಅಂದ್ರೆ ಇವೆರಡೂ ಧರ್ಮ ನಮ್ಮ ದೇಶದ್ದಲ್ಲ,
ಹ್ಮ್ ಹ್ಮ್ ಹಾ
ಒಂದ್ ನಮ್ಮ ದೇಶದಲ್ಲಿ ಹುಟ್ಟಿಲ್ಲ ಒಂದು.
ಹಾ
ಎರಡನೇದು, ಇವೆರಡೂ ಧರ್ಮ ದೇಶಕ್ಕೆ ಅಪಾಯಕಾರಿ.
ಹ್ಮ್
ಇದು ನಾನು ಹೇಳ್ತಾ ಇಲ್ಲ, ಡಾಕ್ಟರ್ ಅಂಬೇಡ್ಕರ್ ಹೇಳಿದ್ದು.
ಹ್ಮ್ ಓಕೆ.
ಹಾ, ಆದರೆ ನಾನು ದೇಶ ದೇಶದ ಹಿತದೃಷ್ಟಿಯಿಂದ ದೇಶ ಉಳಿಬೇಕು, ಆದರೆ ಹಿಂದೂ ಸಮಾಜಕ್ಕೆ ಒಂದು ಪಾಠ ಆಗಬೇಕು ಅಂತ ಹೇಳಿ ಹಿಂದೂ ಧರ್ಮದಲ್ಲೇ, ಹಿಂದೂಸ್ತಾನದಲ್ಲೇ ಹುಟ್ಟಿದಂಥ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು ಅವರು.
ಹ್ಮ್
ಹಾ, ಈಗ ನೀವು ಡಾಕ್ಟರ್ ಅಂಬೇಡ್ಕರ್ ಹೆಸರು ಹೇಳಕ್ಕೆ ಏನು ನಿಮ್ಗೆ ಏನು ಹಕ್ಕಿಲ್ಲ ಕ್ರಿಶ್ಚಿಯನ್ರಿಗೆ,
ಸರ್. ಅಯ್ಯೋ ಸರ್, ಹಂಗೆ ಹೇಳಕ್ಕೆ ಸಾಧ್ಯನೇ ಇಲ್ಲ ಸರ್. ಅಂಬೇಡ್ಕರ್ ಬಂದು ನಮ್ಮ ಭಾರತ ದೇಶದವ್ರು ಸರ್, ನಾನು ಭಾರತೀಯನು ಸರ್.
ನಿಮ್ಗೆ ಏನು ಹಕ್ಕಿಲ್ಲ.
ಅಂಬೇಡ್ಕರ್ ಇಂದ ನನಗೆ ಸಂವಿಧಾನ ಸಿಕ್ಕಿದೆ ಸರ್.
ನೀವು ಭಾರತೀಯರು ಭಾರತೀಯರು ಅಂತ ಹೇಳಬೇಕಾದ್ರೆ ನೀವು ಮತಾಂತರ ಆಗಬಾರ್ದು.
ಇವತ್ತು ಒಂದು ನಾನು ಸರ್ ಮತಾಂತರ ಅಂದ್ರೆ ಒಂದು ನೋಡಿ ಸರ್, ಸರ್ ಮೊದಲ ಮೊದಲ ಜಾತಿ ಯಾವ್ದು ಗೊತ್ತಾ ಸರ್?
ಇವ್ರ ಪ್ರಕಾರ ಡಾಕ್ಟರ್ ಡಾಕ್ಟರ್ ಅಂಬೇಡ್ಕರ್ ಪ್ರಕಾರ ಡಾಕ್ಟರ್ ಅಂಬೇಡ್ಕರ್ ಪ್ರಕಾರ ನೀವು ಕ್ರಿಶ್ಚಿಯನ್ ಆಗಬಾರ್ದು, ಬೌದ್ಧ ಸೇರ್ಬೇಕು ನೀವು, ಬೌದ್ಧಿಸಮ್ ಸೇರಿ.
ಭಾರತ ದೇಶದ ಸರ್, ಭಾರತ ದೇಶದ ಮೊದಲ, ಸರಿ ಅಂಬೇಡ್ಕರ್ ಫಸ್ಟ್ ಅಂಬೇಡ್ಕರ್ದು ಮುಗಿಸ್ಬಿಡ್ತೀನಿ ಸರ್, ನಾನು ಅಂಬೇಡ್ಕರ್ದು ಹೇಳ್ಬಿಡ್ತೀನಿ. ಒಬ್ಬ ಹಿಂದೂ ಧರ್ಮದವರು ಆಗಿದ್ರು ಕೂಡ ಅಂಬೇಡ್ಕರ್ ಅಂತ ಮಹಾನ್ ವ್ಯಕ್ತಿ ಒಂದು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ ಸರ್. ಮತಾಂತರ ಆಗೋದನ್ನ ನಾವು ಇಲ್ಲಿ ಮತಾಂತರ ಆಗೋದನ್ನ ನಾವು ನೋಡ್ತಾ ಇದೀವಿ.
ಹಾ
ಮತಾಂತರ ಆಗೋದನ್ನ, ಯಾಕಂದ್ರೆ ಮತಾಂತರ ಬಗ್ಗೆ ನಾವು ಮಾತಾಡ್ತಾ ಇದೀವಿ.
ಹಾ
ಹಿಂದೂ ಧರ್ಮದಲ್ಲಿ ಹುಟ್ಟ ಹುಟ್ಟಿದಂತ ಒಬ್ಬ ಶ್ರೇಷ್ಠ ವ್ಯಕ್ತಿ ಆ ಅವ್ರು ಹೋಗಿ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡೋದನ್ನ ನೋಡ್ತಾ ಇದೀವಿ, ಮತಾಂತರ ಆಗೋದನ್ನ ನೋಡ್ತಾ ಇದೀವಿ. ಹಾಗಾದ್ರೆ ಮತಾಂತರ ಆಗೋದು ತಪ್ಪಿದ್ಯಾ ಸರ್?
ಅಲ್ಲಲ್ಲ, ಮತಾಂತರ ಮತಾಂತರ ಅಂಬೇಡ್ಕರ್ ಆಗಿದ್ದು ಏನು, ಬೌದ್ಧರಾದ್ರು ನೀವು ಬೌದ್ಧರಾಗಿ, ನೀವು ಬೌದ್ಧರಾಗಿರಿ, ಕ್ರಿಶ್ಚಿಯನ್ರಾಗ್ತೀರಿ.
ಹಾಗಾದ್ರೆ ಅಂಬೇಡ್ಕರ್ ಮತಾಂತರ ಆಗಿರೋ ತಪ್ಪ ಸರ್? ಅಲ್ಲಲ್ಲ, ನಾನು ಹೇಳ್ತಿರೋದು ಅಂಬೇಡ್ಕರ್ ಸರ್, ನಾನು ಸರ್ ನಾನು ಈಗ ಸರ್ ನಾನು ಇವಾಗ ಬೌದ್ಧ ಧರ್ಮ ಆಗ್ತೀನೋ ಅಲ್ಲಲ್ಲ, ಈಗ ಸರ್ ನಮ್ಮ ಇಷ್ಟ ಸರ್, ಯಾಕೋತಾ ಯಾವುದೇ ಧರ್ಮ ಹೋದ್ರು ವ್ಯಕ್ತಿ ಸ್ವೀಕಾರ ಮಾಡ್ಬೋದು, ಅವರವರ ಇಷ್ಟ ಸರ್.
ಡಾಕ್ಟರ್ ಅಂಬೇಡ್ಕರ್ ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ, ಇವೆರಡೂ ಧರ್ಮ ವಿದೇಶಿ ಧರ್ಮ, ನಮ್ಮ ದೇಶದಲ್ಲಿ ಹುಟ್ಟಿಲ್ಲ.
ಸಂವಿಧಾನ ಅದೇ ಸರ್ ಹೇಳೋದು ಸರ್.
ಅಂಬೇಡ್ಕರ್ ಮಾಡ್ಬೋದಾಗಿತ್ತಲ್ಲ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ
ನೀವು ನೀವು ಹೇಳ್ತಾ ಇದ್ರೆ ಅಂಬೇಡ್ಕರ್ ದೇವರು ಅಂತ ಹೇಳ್ತಾ ಇದ್ರೆ, ಅಂಬೇಡ್ಕರ್ ದೇವರ ಬಗ್ಗೆ ನೀವು ನೀವು ಫಾಲೋ ಮಾಡ್ತಾ ಇಲ್ಲಲ್ಲ.
ಸರ್. ನೀವು ಯಾವ ಧರ್ಮದಲ್ಲಿ ಇದ್ದೀರಾ ಸರ್?
ನಾನು ಹಿಂದೂ ಧರ್ಮದಲ್ಲಿದ್ದೀನಿ,
ಬೌದ್ಧ ಧರ್ಮ ಅಲ್ಲ ಸರ್?
ಹಿಂದೂ ಧರ್ಮದಲ್ಲಿದ್ದೀನಿ ನಾನು.
ಸರ್ ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಯ್ತು, ಯಾಕಂದ್ರೆ ನೀವು ಕೂಡ ಬೌದ್ಧ ಧರ್ಮದಲ್ಲಿ ಇದ್ದೀರಾ ಅನ್ಕೊಂಡೆ ನಾನು. ಯಾಕಂದ್ರೆ ನೀವು ಇವಾಗ ಮಾತಾಡ್ತಿರೋದು ಅನ್ಕೊಂಡೆ.
ಬೌದ್ಧ ಧರ್ಮ ನಮ್ಮದೇ, ಅದು ನಮ್ಮ ದೇಶದಲ್ಲೇ ಹುಟ್ಟಿದ್ದು ನಮ್ಮದೇ. ನಾವು ಬೌದ್ಧ ಧರ್ಮವೂ ಕೂಡ ಹಿಂದೂ ಧರ್ಮದ ಒಂದು ಭಾಗ ಅಂತ ಅಂದ್ಕೊಂಡಿದ್ದೀವಿ ನಾವು, ಕ್ರಿಶ್ಚಿಯನ್ರಲ್ಲ.
ಹಿಂದೂ ಹಿಂದೂ ಧರ್ಮದ ಭಾಗವಾಗಿದೆ ಬೌದ್ಧ ಧರ್ಮ ಅಂತ ನೀವ್ ಹೇಳ್ತಾ ಇದ್ದೀರಾ.
ಹೌದು,
ದಲಿತರೆಲ್ಲ ಬಂದ್ಬಿಟ್ಟು ಹಿಂದೂಗಳೇ ಅಂತ ಗ್ಯಾರಂಟಿ ಇದೆಯಾ ಸರ್?
ನೂರಕ್ಕೆ ನೂರು ಅವರು ನಮ್ಮವರೇ.
ನಮ್ಮವ್ರೆ ಆದ್ರೂ ಕೂಡ ಪಾಪ ಅವರಿಗೆ ಬಹಳ ಹಿಂಸೆಗಳು, ದೇವಾಲಯ ಒಳಗಡೆ ಅರ್ಚಕರ ಕೆಲಸ ಸಿಗ್ತಾ ಇಲ್ಲ, ದೇವಾಲಯ ಒಳಗಡೆ ಹೋಗಕ್ಕೆ ಪ್ರಾರ್ಥನೆ ಮಾಡಕ್ಕೆ ಸಿಗ್ತಾ ಇಲ್ಲ ಪರ್ಮಿಷನ್.
ತಪ್ಪು, ಅದೆಲ್ಲ ತಪ್ಪು ತಪ್ಪು ತಪ್ಪು.
ತಪ್ಪು. ಇದ್ರ ಬಗ್ಗೆ ಏನಾದ್ರೂ ಹೋರಾಟಗಳಾಗಿದೆಯಾ ಸರ್ ನಿಮ್ ಕಡೆಯಿಂದ?
ಬೇಕಾದಷ್ಟು ಮಾಡ್ತಾ ಇದ್ದೀವಿ, ನಮ್ಮಲ್ಲಿ ಬೇಕಾದಷ್ಟು ಜನ ಇದ್ದಾರೆ,
ಬೇಕಾದಷ್ಟು ಹೋರಾಟಗಳು ಅಲ್ಲಲ್ಲ, ನೀವು ಮಾಡ್ತಾ ಇದ್ದೀರಾ ಅಂತ ಕೇಳಿದೆ
ಹೋರಾಟನೂ ಮಾಡಿದ್ದೀನಿ, ನಮ್ಮ ಸಂಘಟನೆಯಲ್ಲೂ ಬೇಕಾದಷ್ಟು ಜನ ಇದ್ದಾರೆ.
ನಾನು. ಇಲ್ಲ ಸರ್, ಯಾಕಂದ್ರೆ ನಿಮ್ಮ ಹೆಸರು ಕೇಳಿಲ್ಲ ಇದ್ರಲ್ಲಿ ಎಲ್ಲೂ ಕೂಡ, ಅದಕ್ಕೆ ನಾನು ಕೇಳಿದೆ ನೀವು ಮಾಡ್ತಾ ಇದ್ದೀರಾ ಏನು ಅಂತ.
ಹ್ಞೂ
ಖಂಡಿತವಾಗಿ ಬಹಳ ಇಷ್ಟ. ಆದ್ರೆ ನಾನು ಹೇಳೋದು ಮತಾಂತರ ಆಗೋದು ಬಂದು ಸಂವಿಧಾನ ಯಾರಿಗೆ ಬೇಕಾದ್ರೂ ಹಕ್ಕು ಕೊಟ್ಟಿದೆ, ಬಲವಂತವಾಗಿ ಹೋಗಂಗಿಲ್ಲ.
ಹ್ಞೂ ಹ್ಞೂ ಈಗ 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 ಪಿಂಟು ಅವರೇ, ಫೋನ್ನಲ್ಲಿ ಎಲ್ಲ ಚರ್ಚೆ ಮಾಡೋಕ್ಕಾಗೋದಿಲ್ಲ, ನೀವು ಬನ್ನಿ.
ನೀವ್ ಹೇಳ್ತಾ ಇದ್ದೀರಾ ನೋಡಿ, ಬಲವಂತ. ಹ್ಮ್ ಹೇಳಿ ಸರ್. Yes sir, yes sir. Sir ಒಂದು ಖಂಡಿತ ಸರ್, ಒಂದು ಮೀಟಿಂಗ್ ಇಟ್ಕೊಳ್ಳೋಣ ಸರ್ ಇದ್ರ ಬಗ್ಗೆ.
ನಾನು ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲೇ ಇದ್ದೀನಿ, ಬೆಂಗ್ ಬೆಂಗಳೂರಿನಲ್ಲೇ ಇದ್ದೀನಿ.
ಇದ್ದೀರಾ ಸರ್? Super sir.
ನೀವು ಯಾವ ಬೇಕಾದ್ರೂ ಬನ್ನಿ, ಭೇಟಿಯಾಗಿ ಮಾತಾಡೋಣ, ಚರ್ಚೆ ಮಾಡೋಣ ಮುಕ್ತವಾಗಿ.
Sir sir ಎಲ್ಲಿ ಪ್ಲೇಸ್ ಸರ್? ಪ್ಲೇಸ್
ಇಲ್ಲಿ ಆನಂದರಾವ್ ಸರ್ಕಲ್ಗೆ ಬನ್ನಿ. ಹಾಂ ಹಾಂ ಬನ್ನಿ, ಅಲ್ಲಿ ಬಂದು ಫೋನ್ ಮಾಡಿ, ನಾನು ಹೇಳ್ತೀನಿ ಎಲ್ಲಿ ಬರಬೇಕು ಅಂತ.
ಹಾಂ, ಆನಂದರಾವ್ ಸರ್ಕಲ್. ಓಕೆ, ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಬರ್ತೀನಿ ಸರ್.
ಬನ್ನಿ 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 ಬನ್ನಿ.
ಹೆಲ್ತ್ ಡಿಸ್ಕಷನ್ ಮಾಡೋಣ ದೇಶದ ಪರವಾಗಿ ನಾವು ಮಾಡೋಣ.
ನಾಳೆ ಬೇಡ, ನಾಳೆ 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 ನಾನು ಬ್ಯುಸಿ ಇದ್ದೀನಿ, ನಾಳೆ ಬೇಡ.
ಹ್ಮ್ ಓಕೆ ಓಕೆ,
ನೀವು ನಾಡಿದ್ದು ಫ್ರೀ ಇರ್ತೀನಿ, ಬನ್ನಿ. ಹ್ಞೂ
ಆಯ್ತು ಸರ್, ಖಂಡಿತ ಸರ್, ಫೋನ್ ಮಾಡ್ಕೊಂಡ್ ಬರ್ತೀನಿ sir. Thank you sir, thank you sir.
ಬನ್ನಿ. Jai Shriram, Jai Shriram,
Health discussion ಆಗಿದೆ, ನಿಮ್ಮ ಮೇಲೆ ಏನು ಬೇಜಾರಿಲ್ಲ ನಮಗೆ. ಆದರೆ ಏನು ಸಮಾಜದಲ್ಲಿ ಕೋಮು ಗಲಭೆ ನಡೀತಾ ಇದೆಯೋ ಇದ್ರ ವಿರುದ್ಧವಾಗಿ ನಾವು, ನಾನು ಒಬ್ಬ ಸಾಮಾಜಿಕ ಹೋರಾಟಗಾರ ಸರ್.
ಜೈ ಶ್ರೀರಾಮ್. ಹಾಂ ನನಗೆ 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 ನಿಮ್ಮ ಮೇಲೆ ಬೇಜಾರಿದೆ,
ಸಮಾಜದಲ್ಲಿ ಶಾಂತಿ ಬರಬೇಕು, ನೆಮ್ಮದಿ ಬರಬೇಕು. ಅನ್ನೋದು ಬಹಳ ನಮ್ಗೆ. ಹಾ ಸರ್,
ಬೇಜಾರಿದೆ ನಿಮ್ಮ ಮೇಲೆ
ಏನಿದೆ
ಬೇಜಾರಿದೆ ಅಂದೆ.
ಯಾರ ಮೇಲೆ
ಯಾಕಂದ್ರೆ ನೀವು ಕ್ರಿಶ್ಚಿಯನ್ರ ಮತಾಂತರ ಆದಂಥವ್ರು, ನೀವು ಕ್ರಿಶ್ಚಿಯನ್ರ ಮತಾಂತರ ಆಗುವಂಥ ತಪ್ಪು ಅಂತನ್ನುವಂಥದ್ದು ನಾನು ಹೇಳ್ತೇನೆ, ಅದಕ್ಕೆ ಬೇಜಾರಿದೆ.
ಸರ್? ವ್ಯಕ್ತಿ ಯಾವ ಧರ್ಮಕ್ಕೆ ಸರ್, ಮತಾಂತರ ಯಾವ ಧರ್ಮಕ್ಕೆ ಬೇಕಾದ್ರೆ ಆಗ್ಬೋದು ಸರ್, ನಮ್ಮ ಇಷ್ಟ ಸರ್. ಏನ್ ಸಿಗುತ್ತೆ ಹೇಳಿ ಸರ್? ಈಗ ಮತಾಂತರ ಆಗ್ತೀನಿ, ನನಗೆ ಏನ್ ಸಿಗುತ್ತೆ ಹೇಳಿ ಸರ್?
ಹಾಗಾದ್ರೆ ಹಾಗಾದ್ರೆ ನೀವು ಅಂಬೇಡ್ಕರ್ ಹೆಸರು ಹೇಳಕ್ ಹೋಗ್ಬೇಡಿ.
ಸರ್ ನನಗೆ ಇವಾಗ ಯಾವ್ದೋ ಸರ್ ಈ ಈ ಅಂಗಡಿಯಲ್ಲಿ ನನಗೆ ಇಷ್ಟ ಇಲ್ಲ ಸರ್ ರೇಷನ್ ತಗೊಳಕ್ಕೆ, ಕಲಬೆರಕೆ ಸರ್.
ಹಾಂ
ಇನ್ನೊಂದು ಅಂಗಡಿ ಕಲಬೆರಕೆ ಇಲ್ಲ ಸರ್, ಹೋಗ್ತೀನಿ ಸರ್, ನನ್ನ ಇಷ್ಟ ಸರ್. ಏನ್ ಹೇಳಿ, ತಪ್ಪೇನಿದೆ ಹೇಳಿ ಸರ್?
ಹಾಂ
ಕಲಬೆರಕೆ ಇದೆ ಒಂದು ಕಡೆ, ಇನ್ನೊಂದು ಅಂಗಡಿಯಲ್ಲಿ ಶುದ್ಧವಾಗಿ ಸಾಮಾನುಗಳನ್ನ ಕೊಡ್ತಾ ಇದ್ದಾನೆ. ಆಗ ನಾನು ಯಾವ ಅಂಗಡಿಗೆ ಹೋಗಿ ತಗೊಬೇಕು ಹೇಳಿ ಸರ್? ಕಲಬೆರಕೆ ಹೋಗ್ಲಾ, ಇನ್ನೊಂದು ಕಡೆ ಹೋಗ್ಲಾ?
ಅದಕ್ಕೆ ಬನ್ನಿ ಮಾತಾಡೋಣ. ಹಾಂ ಬನ್ನಿ ಮಾತಾಡೋಣ ಬನ್ನಿ.
ಅದಕ್ಕೆ ಸರ್ ಆ ಆ ವ್ಯಕ್ತಿಗೆ ಬಂದು ಯಾವ ಎಲ್ಲೆಲ್ಲಿ ಅವನು ಪಡ್ಕೊಬೇಕು, ಎಲ್ಲೆಲ್ಲಿ ಹೋಗ್ಬೋದು ಅನ್ನೋದು ಅವನಿಗೆ ಹಕ್ಕಿದೆ, ಹೋಗ್ತಾ ಇದೀವಿ. ಆದ್ರೆ ಇಲ್ಲಿ ಬಂದ್ಬಿಟ್ಟು ಆ ಜಾತಿ ಧರ್ಮ ಅಂತ ಹೋಗುವಾಗ ಯಾರು ಸರ್ ಹಣ ಕೊಡೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು ಸರ್.
ಹ್ಞೂ
ಇವತ್ತಿನ ದಿನ ಯಾರಾದ್ರೂ ಹಣ ಕೊಡ್ತಾರೆ ಕ್ರೈಸ್ತರಲ್ಲಿ ಮತಾಂತರ ನನಗೆ ಹೇಳಿ ಸರ್. ನನಗೆ ಬಹಳ ಸಾಲಗಳಿದೆ ಸರ್, ತೀರಿಸ್ಕೊಂತೀನಿ ಹೋಗ್ಬಿಟ್ಟು. ಏನ್ ಸರ್?
ನೀವೇ ಹೇಳಬೇಕು, ನೀವೇ ಹೇಳಬೇಕು.
ಅದೇ ಸರ್ ನೀವ್ ಹೇಳ್ತಾ ಇದೀರಾ, ಅಯ್ಯೋ ದುಡ್ಡು ಕೊಡ್ತಾರೆ ದುಡ್ಡು ಕೊಡ್ತಾರೆ. ನಿಜವಾಗ್ಲೂ ಸರ್ ಐವತ್ ಸರ್, ಈಗ ಅರ್ಜೆಂಟಿಗೆ ಐವತ್ ಸಾವಿರ ಬೇಕು ಸರ್.
ಹಂಡ್ರೆಡ್ ಪರ್ಸೆಂಟ್ ದುಡ್ಡು ಕೊಡ್ತಾರೆ ನಿಮಗೆ, ವಿತ್ ಪ್ರೂಫ್, ವಿತ್ ಪ್ರೂಫ್ ಕೊಡ್ತೀನಿ ನಿಮಗೆ.
ಐವತ್ ಸಾವಿರ ಇದ್ರೆ ಸಾಕು ಸರ್, ನಾನು ಸ್ವಲ್ಪ ಗಾಡಿ ಬಿಡ್ಸ್ಕೊಂಡ್ಬಿಡ್ತೀನಿ ಹೋಗಿ
ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಿಮಗೆ ಪ್ರೂಫ್ ಸಹಿತ ಕೊಡ್ತೀನಿ ನಾನು.
ಸರ್. ಖಂಡಿತ ಸರ್, ನಾಳೆ ನಾವು ಭೇಟಿ ಆಗ್ತೀವಿ ಹೇಳಿ ಸರ್. ಸ್ವಲ್ಪ ಕಾಂಟ್ಯಾಕ್ಟ್ ನಂಬರ್ ಇದೆಲ್ಲ ಕೊಟ್ಬಿಡಿ, ಅವ್ರನ್ನ ಭೇಟಿಯಾಗಿ ನಿಜವಾಗ್ಲು ಈಗ ಫಸ್ಟ್ ಸದ್ಯಕ್ಕೆ ನಮಗೆ ಹೋಗಿ ಅವ್ರ ಹತ್ರ ಹೋಗ್ಬಿಟ್ಟು ನೀ ಯಾವ ಜಾತಿ ಹೇಳ್ತೀಯ ಹೇಳಪ್ಪ, ನಾನು ಹೋಗಿ ನಿಂತ್ಕೊಂತೀನಿ, ಆದ್ರೆ ಯೇಸು ಕ್ರಿಸ್ತನ ಮಾತ್ರ ನಾನು ಹಿಂಬಾಲನೆ ಮಾಡ್ತೀನಿ. ಅವ್ರು ಹೇಳಿದ್ರಲ್ಲ ಗಂಗಾ ಅವರು, ಆ ರೀತಿಯಾಗಿ ನೀವು ದುಡ್ಡು ಕೊಟ್ರೆ ಸಾಕು ಸರ್, ನಿಮ್ಮ ಮತಕ್ಕೆ ಬಂದ್ಬಿಡ್ತೀನಿ ಸರ್ ಅಂತ ನಾನು ಮಾತಾಡ್ತೀನಿ ಸರ್. ಹಾ, ಅದೊಂದು ಸ್ವಲ್ಪ ಹೆಲ್ಪ್ ಮಾಡಿಬಿಡಿ ಸರ್, ಸಿಗೋಣ. ಏನ್ ಸರ್?
ನೋಡಿ, ನಿಮ್ಮ ನಾಟಕ ನಾಟಕ ಮಾಡಕ್ ಹೋಗ್ಬೇಡ್ರಿ, ಗೊತ್ತಿದೆ ನನಗೆ.
ಸರ್ ನಾಟಕ ಅಲ್ಲ, ಸತ್ಯ.
ಪ್ರೂಫ್ ಸಹಿತ ಪ್ರೂಫ್ ಸಹಿತ ಹೇಳ್ ಹೇಳ್ತಾ ಇದ್ದೀನಿ ನಿಮಗೆ.
ನೀವು ಸರ್ ನನಗೆ ಜಸ್ಟ್ ಒಂದು ಸರ್ ಒಂದು ಒಂದು ಐದು ಎವಿಡೆನ್ಸ್ ಕೊಡಿ ಸರ್, ಎಲ್ಲೆಲ್ಲಿ ನಡೀತಾ ಇದೆ ಇವಾಗಲೇ ಫೋನಲ್ಲಿ ಹೇಳ್ಬಿಡಿ ಸರ್. ಯಾರು ದುಡ್ಡು ಕೊಡ್ತಾ ಇದಾರೆ ಅಂತ ಹೇಳ್ಬಿಡಿ ಸರ್, ಅಂಕಿಅಂಶಗಳು ಹೇಳ್ಬಿಡಿ.
ನಾನು ಫೋನಲ್ಲಿ ಹೇಳಕ್ಕಾಗೋದಿಲ್ಲ, ಬನ್ನಿ ಸಾಕ್ಷಿ ಸಹಿತ ಕೊಡ್ತೀನಿ.
ಆಯ್ತು ಸರ್.
ನೀವು ಹೇಗೆ ಏನೇನು ಮಾಡ್ತೀರಿ ಅಂತನ್ನೋದು.
ಹಾ
ಹಾಂ, ಅದಕ್ಕೆ ಅದನ್ನು ಹೇಳಬೇಕಾಗಿಲ್ಲ.
ಸರ್, ಎಲ್ಲ ಏನ್ ಗೊತ್ತಾ ಸರ್, ಮಾತಿಗೆ ಮಾತಾಡ್ಬೋದು ಅಷ್ಟೇ ಸರ್. ಇವತ್ತಿನ ದಿನ ಆ ಮತಾಂತರ ಆಗಿರೋ ವ್ಯಕ್ತಿ ಹತ್ರ ಹೋಗ್ಬಿಟ್ಟು ಏನಾದ್ರೂ ನಮ್ಮ ಮೀಡಿಯಾ ಮೀಡಿಯಾಗಳು ಮೀಡಿಯಾಗಳೆಲ್ಲ ಸೇಲಾಗಿ ಹೋಗ್ಬಿಟ್ಟಿದಾವೆ, ಏನಾದ್ರೂ ಹೋಗ್ಬಿಟ್ಟು ಅವ್ರ ಹತ್ರ ನಿಂತ್ಕೊಂಡ್ಬಿಟ್ಟು ಕೇಳಿದ್ರೆ ಅವ್ರು ಹೇಳ್ತಾರೆ, ಹಾಗಾದ್ರೆ ದುಡ್ಡು ಕೊಟ್ಟಿದ್ರೆ ಅವ್ರು ಎಷ್ಟೋ ಬೆಳಿಬೇಕಾಗಿತ್ತಲ್ಲ ಸರ್, ಇನ್ನೂ ಯಾಕೆ ಸರ್ ಗಂಜಿ ಕುಟ್ಕೊಂಡ್ ಮನೇಲಿ ಕೂತ್ಕೊಂತಾರೆ? ಆ ಪಾಸ್ಟರ್ಗಳು ಹೋಗ್ಬಿಟ್ಟು ಇನ್ನೂ ಗಂಜಿ ಕುಟ್ಕೊಂಡ್ ಕೂತಿರ್ತಾರೆ ಮನೇಲಿ, ಯಾವ ದುಡ್ಡು ಬರುತ್ತೆ ಸರ್ ಅವರಿಗೆ? ಇದನ್ನೆಲ್ಲ ಸ್ವಲ್ಪ ನೋಡ್ಬೇಕಾಗುತ್ತೆ ಸರ್ ನಾವು.
ಅಯ್ಯೋ ರಾಮ, ಇವೆಲ್ಲ ಬಿಟ್ಬಿಡಿ, ಬೇಕಾದಷ್ಟಿದೆ. ನೀವು ಬನ್ನಿ ಬನ್ನಿ.
ಆದ್ರೂ ನಿಮಗೆ ಅರ್ಥ ಅಲ್ಲ, ನಿಮಗೆ ಒಂದು ಒಂದು ಮೂಲೆಯಲ್ಲಿ ನಿಮಗೆ ಗೊತ್ತಿದೆ ಇಲ್ಲಿ ಖಂಡಿತವಾಗಿ ಕ್ರೈಸ್ತರ ತಪ್ಪಿಲ್ಲ ಅನ್ನೋದು ಗೊತ್ತಿದೆ. ಆದ್ರೂ ಒಂದು ಧರ್ಮದ ಒಂದು ನಮ್ಮ ಒಳಗಡೆ ಕಿಚ್ಚಿದೆಯಲ್ಲ ಸರ್, ಅದು ಬಿಟ್ಕೊಡ್ತಾ ಇಲ್ಲ ನಿಮ್ಮನ್ನ. ನನಗೆ ಗೊತ್ತಾಗ್ತಿದೆ ಸರ್ ಮಾತಾಡುವಾಗ.
ಇಲ್ಲ ಇಲ್ಲ, ಈಗ
ಇರ್ಲಿ ಸರ್, ನಾವು ಭೇಟಿಯಾಗಿ ಮಾತಾಡೋಣ ಸರ್ ಸಾಕಷ್ಟು.
ಮತಾಂತರ ಅನ್ನುವಂಥದ್ದೇ ತಪ್ಪು, ಎರಡನೇ ಮಾತನೇ ಇಲ್ಲ.
ಅದಕ್ಕೆ ಅದು ಹಂಗೆ ಮತಾಂತರ ಅನ್ನೋದು ತಪ್ಪೇ ಇಲ್ಲ ಸರ್. ಅದು ಹೆಂಗೆ ಅಂತ ನನಗೆ ಹೇಳ್ಬೇಕಲ್ಲ ಸರ್. ಮತಾಂತರ ತಪ್ಪು ಆದ್ರೆ ಹೇಗೆ ತಪ್ಪು ಹೇಳಿ ಸರ್.
ಮತ್ತೆ ನೀವು ಫೋನ್ನಲ್ಲಿ ಕೇಳಿದರೆ ನಾನು ಹೇಳೋದಿಲ್ಲ.
ಏನ್ ಸರ್?
ಬನ್ನಿ ಭೇಟಿಯಾಗಿ.
ಆಯ್ತು ಸರ್, ಭೇಟಿಯಾಗೋಣ. Thank you sir.
ಹಾಂ, ಓಕೆ.